H D Kumaraswamy pen drive ವಿರುದ್ಧ ವಾಗ್ದಾಳಿ ನಡೆಸಿದ ಡಿಕೆ ಶಿವಕುಮಾರ್. ಎಚ್ಡಿ ಕುಮಾರಸ್ವಾಮಿ ಅವರ ಕುಟುಂಬಕ್ಕೆ ನನ್ನನ್ನು ನೆನಪಿಸಿಕೊಳ್ಳದೇ ಇದ್ದರೆ ಅವರಿಗೆ ಊಟ ಹೋಗಲ್ಲ, ಇದು ಒಂದು ಸ್ಫೂರ್ತಿಯಾಗಿದೆ. ಹಾಸನದಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿ ಸಮಾವೇಶದಲ್ಲಿ ಕುಮಾರಸ್ವಾಮಿ ಪ್ರಜ್ವಲ್ ರೇವಣ್ಣ ಮಗ ಅಲ್ಲ ನನ್ನ ಮಗ ಎಂದು ಹೇಳಿದರು. ಪೆನ್ಡ್ರೈವ್ ಬಂದ ಮೇಲೆ ರೇವಣ್ಣ ಕುಟುಂಬ ಬೇರೆ, ನನ್ನ ಕುಟುಂಬ ಬೇರೆ ಅಂತ ಹೇಳ್ತಾ ಇದ್ದಾರೆ. ಆದರೆ ನಾನು ಪೆನ್ಡ್ರೈವ್ ನನ್ನ ಜೇಬಲ್ಲಿ ಇಟ್ಕೊಂಡು ಓಡಾಡ್ತೀನಿ ಅಂತ ವಿರುದ್ಧ ಡಿಕೆ ಶಿವಕುಮಾರ್ ಅವರು ಸಂದರ್ಭದಲ್ಲಿ ಎಚ್ ಡಿ ಕುಮಾರಸ್ವಾಮಿ ಅವರ ವಿರುದ್ಧ ವಾಗ್ದಾಳಿಯನ್ನು ನಡೆಸಿದರು. ವರದಿ ಭೀಮಾಶಂಕರ ನಡಗಟ್ಟಿ.
ನೇರವಾಗಿ ನಿಮ್ಮ ಮೇಲೆ ಆರೋಪ ಮಾಡಿದ್ದಾರೆ.
ನೋಡಿ, ಕುಮಾರಸ್ವಾಮಿಗೆ ನನ್ನ ನೆನೆಸ್ಕೊಳ್ಳಿಲ್ಲ ಅಂದ್ರೆ ಇವತ್ತಿಂದನೇ ಅಲ್ಲ, ಬಹಳ ವರ್ಷದಿಂದ ಅವರು ಅವ್ರ ಕುಟುಂಬದವರು ನನ್ನ ನೆನೆಸ್ಕೊಳ್ಳೇಬೇಕು. ಅವ್ರು ನೆನೆಸ್ಕೊಳ್ಳಿಲ್ಲ ಅಂದ್ರೆ ನಿದ್ದೆನೂ ಬರುದಿಲ್ಲ, ಊಟನೂ ಸೇರೋದಿಲ್ಲ, ಅವ್ರಿಗೆ ಸ್ಫೂರ್ತಿನೂ ಬರುದಿಲ್ಲ. ಸೊ ಎಲ್ಲ ಅವ್ರಿಗೆ ನಾನು ನೆನೆಸ್ಕೊಂಡ್ರೆ ಆಗ ಬೇರೆ ವಿಚಾರ ತೆಗೆದುಕೊಳ್ಳಿಕ್ಕೆ ಅವ್ರಿಗೆ ಸ್ಫೂರ್ತಿ ಬರುತ್ತೆ. ಅವ್ರದ್ದು ಮಾತು ನಾನು ನೋಡಿದ್ದೀನಿ. ನನ್ನ ಮಗ ಬೇರೆ ಅಲ್ಲ, ಪ್ರಜ್ವಲ್ ಬೇರೆ ಅಲ್ಲ ಅಂತ ಹೇಳಿದ್ರು. ತಪ್ಪೇನಿಲ್ಲ, ಇದು ಸತ್ಯನೇ. ಒಂದ್ ಕುಡಿ ಒಂದ್ ಕುಟುಂಬ. ಟಿವಿ ಹೇಳ್ತಾ ಇದ್ರು ನೂಲಂತೆ ಸೀರೆ ಅಂತ. ಸೊ ಅದೇನು ನಾನು ತಪ್ಪು ಅಂತ ಹೇಳುದಿಲ್ಲ. ಆಮೇಲೆ ನಿಮ್ಮ ಟಿವಿ ಇಂಟರ್ವ್ಯೂ ಅವ್ರು ಹೇಳಿದ್ರು, ನಮ್ಗೆ ಹೈಕಮಾಂಡ್ ಅವ್ರು ಹೇಳಿದ್ರು ಬಿಜೆಪಿಯವರು ಸರಿ ಇಲ್ಲ, ನೀವು ಟಿಕೆಟ್ ಕೊಡೋದು ಸ್ವಲ್ಪ ಯೋಚನೆ ಮಾಡಿ ಅಂತ ಹೇಳಿದ್ರು. ನಮ್ಮ ತಂದೆಯವರು ತೀರ್ಮಾನ ತೆಗೆದುಕೊಂಡ್ರು ಅಂತ ಹೇಳಿದ್ರು. ಅವರು ಕೆಲವು ವಿಚಾರಗಳು ನನಗೆ ತಿಳಿದಿತ್ತು ಅಂತ ಹೇಳಿ ನಮ್ಮ ಕುಟುಂಬದವ್ರು ಯಾರು ಎಲೆಕ್ಷನ್ ನಿಲ್ಲುವುದಿಲ್ಲ ಅಂತ ಕೂಡ ಅವರು
ಗಮನಕ್ಕೂ ಇತ್ತು ಇದು ಅನ್ನುವಂತ.
ಅವ್ರ ಬಳಿ ಚರ್ಚೆ ಆಗಿತ್ತು ಅಂತ ಹೇಳಿದ್ರು.
ನನಗೇನೋಡಪ್ಪ ನಮ್ ಬಳಿ ಇದ್ದಿದ್ರೆ ನನ್ಗೆ ಗೊತ್ತಿದ್ರೆ ಇದು ಹಿಂದಿನ ದಿನ ಏನೋ ವಿಚಾರ ಬರುತ್ತೆ.
ಒಂದಿನ
ಇದು ಇವತ್ತು ಅವ್ನು ಮಾತಾಡ್ತಾ ಇದ್ದೆ, ಅವನ ಮೇಲೆ ಏನಾದ್ರು ಬೀಳ್ತಾರೆ ಅಂತ ಏನೋ ಅವ್ನು ಮಾತಾಡ. ಇವತ್ತು ಬೆಳಗ್ಗೆ ಹೇಳಿದ್ದೆ, ಅದು ಯಾರೋ ಡ್ರೈವರ್ ಅಂತೆ, ಆ ಹುಡುಗ ಹೆಸರು ನಂಗೆ ಗೊತ್ತಿಲ್ಲ, ಡ್ರೈವರ್ ಅಂತೆ.
ಕಾರ್ತಿಕ್ ಕಾರ್ತಿಕ್
ನೀವು ಟಿವಿಲಿ ಸುವರ್ಣ ನ್ಯೂಸ್ ಅಲ್ಲಿ ನಾನು ನೋಡಿದೆ. ಸುವರ್ಣ ನ್ಯೂಸ್ ಅಲ್ಲಿ ಒಂದು ವಿಡಿಯೋ ಏನೋ ಬಿಡುಗಡೆ ಮಾಡಿರ್ತಾರೆ, ಇಲ್ಲ ಇಂಟರ್ವ್ಯೂ ಮಾಡಿದಾರೋ ಗೊತ್ತಿಲ್ಲ ನನಗೆ.
ಒಂದು ವಿಡಿಯೋ ಬಿಡುಗಡೆ ಮಾಡಿ ವಿಡಿಯೋ ಬಿಡುಗಡೆ ವಿಡಿಯೋ ಒಂದು ಅಜ್ಞಾತ ಸ್ಥಳದಿಂದ ಒಂದು ವಿಡಿಯೋ ಬಿಡುಗಡೆ ಮಾಡಿ.
ವಿಡಿಯೋ ರಿಲೀಸ್ ಮಾಡಿದ್ದಾನೆ, ಅವನೇ ರಿಲೀಸ್ ಮಾಡಿದ್ದಾನೆ, ಅವನೇ ರಿಲೀಸ್ ಮಾಡಿದ್ದಾನೆ video.
Driver Karthik has released a video, sir.
ಹಾ, ಹೇಳಿದ್ದಾರೆ ಅವರು.
Ex driver
ನಾವು ಯಾರು ಬಿಜೆಪಿ ಲೀಡರ್
ದೇವರಾಜ್ ದೇವರಾಜೇಗೌಡ ದೇವರಾಜೇಗೌಡ
ದೇವರಾಜ್.
Devaraje Gowda.
ಅವ್ರಿಗೆ ಮಾತ್ರ ಕೊಟ್ಟಿರೋದು.
ಮಾಡಿದ್ದಾರೆ ಅಂತ ನನಗೆ ಫೋನಲ್ಲಿ ಹೇಳಿದ್ರು. ಬಟ್ ಆ ಪೇಪರ್ ಟಿವಿಲಿ ಬರ್ತಾ ಇದೆ, ಎಲ್ಲ ಟಿವಿಲಿ ಬರ್ತಾ ಇದೆಯಾ?
ಬರ್ತಿದೆ ಸರ್.
ಹಾ, ಬರ್ತಾ ಇದೆ ಅಂತ ಹೇಳಿದ್ರು. ಸೊ ನಾನು ನನ್ಗೇನಾದ್ರು ಇತ್ತು ಅಂದ್ರೆ ನಾವು ನಮ್ಮ ರಾಜಕೀಯದಲ್ಲಿ ನಮ್ಮ ಕಾರ್ಯಕರ್ತರು ಅದನ್ನ ಬಹಳ ಉಪಯೋಗಿಸಿದ್ರು ಬಿಡ್ತಿದ್ರು. ಬಟ್ ನಾನಂತೂ ಇಂಥ ಚಿಲ್ಲರೆ ಕೆಲಸಕ್ಕಂತೂ ಕೈ ಹಾಕಕ್ಕೆ ಹೋಗಲ್ಲ. ಏನಿದ್ರು ಚುನಾವಣೆಯಲ್ಲಿ ಎದುರಿಸೋ ನಾನು ಸಿದ್ದರಾಮಣ್ಣ ಇರಲಿ, ಇದು ನಾನು ಯಾವತ್ತೂ ಜೋಬಲ್ಲಿ ಸಿ ಡಿ ಇದೆ, ಪೆನ್ ಡ್ರೈವ್ ಇದೆ, ಪೆನ್ ಡ್ರೈವ್ ಬಿಚ್ಚಿನಿ ಅಂತ ನಾನು ಯಾವತ್ತೂ ಹೇಳಕ್ ಹೋಗಲ್ಲ.